ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವ ಮಾಜಿ ಡಿಸಿಎಂ ಕೆ.ಎಸ್.ಈಶ್ವರಪ್ಪ ಅವರಿಗೆ ಮಲೆನಾಡು ರೈತರ ಹೋರಾಟ ಸಮಿತಿ ಬೆಂಬಲ ಘೋಷಿಸಿದೆ. ಅವರ ಪರ ಪ್ರಚಾರ ನಡೆಸಲು ನಿರ್ಧರಿಸಿದೆ. ಶಿವಮೊಗ್ಗ ನಗರದಲ್ಲಿ ಮಂಗಳವಾರ ಮಲೆನಾಡು ರೈತ ಹೋರಾಟ ಸಮಿತಿ ಮುಖಂಡ ತೀ.ನಾ.ಶ್ರೀನಿವಾಸ್ ಅವರು ಕೆ.ಎಸ್.ಈಶ್ವರಪ್ಪ ಅವರ ಜೊತೆ ಜಂಟಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಶಿವಮೊಗ್ಗ ಜಿಲ್ಲೆಗೆ ಸಂಬಂಧಿಸಿದಂತೆ ಬಗರ್ ಹುಕುಂ ರೈತರ ಸಮಸ್ಯೆ ಪರಿಹರಿಸುವಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷಗಳು ಸಂಪೂರ್ಣ ವಿಫಲವಾಗಿವೆ. ಪೊಳ್ಳು ಆಶ್ವಾಸನೆ ನೀಡಿಕೊಂಡು ಬಂದಿವೆ. ಮತ್ತೊಂದೆಡೆ ಕೆ.ಎಸ್.ಈಶ್ವರಪ್ಪ ಅವರು ರೈತರ ಸಮಸ್ಯೆ ಪರಿಹಾರಕ್ಕೆ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದಾರೆ. ಸಮಿತಿ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಈ ಕಾರಣದಿಂದ ಕೆ.ಎಸ್.ಈಶ್ವರಪ್ಪ ಅವರಿಗೆ ಸಮಿತಿ ಬೆಂಬಲ ವ್ಯಕ್ತಪಡಿಸಲಿದೆ ಎಂದು ತೀ.ನಾ.ಶ್ರೀನಿವಾಸ್ ಅವರು ತಿಳಿಸಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಯುವ ಮುಖಂಡ ಕೆಎಸ್ ಕೆಇ ಕಾಂತೇಶ್ ಮೊದಲಾದವರಿದ್ದರು.
ಅಲ್ಲಿ ಇಂಡೀಕರಣ ಮಾಡ್ತಾ ಇದ್ದಾರೆ. ಒಂದ್ಸರಿ ಅರಣ್ಯ ಅಂತ ಪಾಣಿಲಿ ಬಂದ್ಬಿಟ್ರೆ ಅದು ಸುಪ್ರೀಂ ಕೋರ್ಟ್ವರೆಗೂ ಹೋಗ್ಬೇಕು ಮತ್ತೆ ತೆಗ್ಸ್ಲಿಕ್ಕೆ. ನಮ್ಮ ರೈತರೆಲ್ಲ ಬೀದಿ ಪಾಲ, ಇವತ್ತು ಸಂಪೂರ್ಣ ಬೀದಿ ಪಾಲಾಗ್ತಾ ಇದ್ದಾರೆ. ಜಿಲ್ಲೆಯಲ್ಲಿ ರೈತ ಮುಖಂಡರು ನಾನು ಬಗರುಕುಂ ಚಾಂಪಿಯನ್ನು ಅಂತ ಹೇಳಿ ಹಸಿರು ಟವಲ್ ಹಾಕ್ಕೊಂಡು ಪ್ರಮಾಣ ವಚನ ಸ್ವೀಕರಿಸಿದವರು ಏನೂ ಮಾಡದೆ ಸುಮ್ಮನೆ ಕಾಲಹರಣ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಉಸ್ತುವಾರಿ ಸಚಿವರು ಪಾದಯಾತ್ರೆ ಮಾಡಿದರು ಚುನಾವಣೆಗೂ ಮುಂಚೆ, ವಿಧಾನಸಭೆ ಚುನಾವಣೆಗೂ ಮುಂಚೆ. ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಶಿವಮೊಗ್ಗಕ್ಕೆ ಬಂದು ನಮ್ಮ ಸರ್ಕಾರ ಬಂದರೆ ತಕ್ಷಣವೇ ಸಮಸ್ಯೆ ಬಗೆಹರಿಸ್ತೀವಿ ಅಂದರು. ಯಾರೂ ಸಹ ಸಮಸ್ಯೆಗಳನ್ನು ಇವತ್ತು ಬಗೆಹರಿಸಿಲ್ಲ. ಇವರಿಗೆ ಜನರ ಮತ ಕೇಳಲಿಕ್ಕೆ ನೈತಿಕ ಹಕ್ಕು ಇಲ್ಲ ಈ ಮುಖಂಡರಿಗೆ. ಸಂಸದ ರಾಘವೇಂದ್ರ ಜೊತೆಗೆ ಮಧು ಬಂಗಾರಪ್ಪನವರಿಗೆ ಮತ ಕೇಳ್ತಕ್ಕಂಥ ನೈತಿಕ ಹಕ್ಕೇ ಇಲ್ಲ. ನಾವು ಹೋರಾಟ ಮಾಡಿದ್ರೆ ನ್ಯಾಯ ಕೇಳಿದವರಿಗೆ ರೌಡಿ ಪಟ್ಟ, ಯಾರು ಕೊಲೆಗಡಕರು ಇರ್ತಾರೆ ಅವರಿಗೆ ಅಧಿಕಾರದ ಪಟ್ಟ. ಈ ಥರದ ರಾಜಕಾರಣ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. ಅದಕ್ಕೋಸ್ಕರ ಈ ಸರಿ ನಾನು ಯಾವುದೇ ರಾಜಕೀಯ ಪಕ್ಷಕ್ಕೆ ಬೆಂಬಲ ಮಾಡಬಾರ್ದು, ಓಟು ಸಹ ಹಾಕಬೇಕೋ ಬೇಡ ಅಂತ ಆಲೋಚನೆಯಲ್ಲಿದ್ದೆ. ನಮ್ಮ ಹಿರಿಯ ನಾಯಕರಾದಂಥ ಕೆ ಎಸ್ ಈಶ್ವರಪ್ಪನವರು ಇವತ್ತು ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ನಾವು ಒಂದ್ಸರಿ ಕಾಗೋಡು ತಿಮ್ಮಪ್ಪನವರಿಗೆ ದೇವರಾಜ ಅರಸು ಪ್ರಶಸ್ತಿ ಬಂದಾಗ ಅವ್ರನ್ನ ಸರ್ವ ಪಕ್ಷಾತೀತವಾಗಿ ಕಾರ್ಯಕ್ರಮ ಮಾಡೋಕ್ಕೆ ಕರೆಯೋಕ್ಕೆ ಅವ್ರ ಮನೆಗೆ ಬಂದಿದ್ದೆ. ಬಂದಾಗ ನಾನು ಹೇಳಿದೆ, ಅವರು ಸ್ವಲ್ಪ ಅಧಿಕಾರದ ರಾಜಕಾರಣದಿಂದ ಸ್ವಲ್ಪ ದೂರ ಇದ್ದರು. ರಾಜ್ಯದಲ್ಲಿ ನೀವು ಹಿಂದುಳಿದ ವರ್ಗದವರಿಗೆ ಸಾಮಾಜಿಕ ನ್ಯಾಯ ಕೊಡಲಿಕ್ಕೆ ಹೋರಾಟ ಮಾಡಬೇಕು ಅಂತ ನಾನು ಅವರಿಗೆ ಹೇಳಿದೆ.
ಅವರು ನಾನು ಹೋರಾಟಕ್ಕೆ ಹೊರಟ್ಕೊಂಡು ಇನ್ನೊಂದು ಪಕ್ಷದವ್ರು ಬೇರೆ ರೀತಿ ಮಾತಾಡ್ತಾರೆ ಅಂತ ಹೇಳಿ ಪ್ರತಿಕ್ರಿಯಿಸಿ ಸುಮ್ಮನಾಗಿದ್ದರು. ಇವತ್ತು ಈಶ್ವರಪ್ಪನವರು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಪ್ರಸಿದ್ಧಿಯಾಗಿರೋದು ಬಿಟ್ಟರೆ ಈಶ್ವರಪ್ಪನವರು ಉಪಮುಖ್ಯಮಂತ್ರಿವರೆಗೂ ಆಗಿ ರಾಜ್ಯದ ದೊಡ್ಡ ನಾಯಕರಾಗಿ ರಾಜ್ಯದಲ್ಲಿ ಅವರು ಒಂದು ದೊಡ್ಡ ಹೆಸರನ್ನು ಗಳಿಸಿದವರು. ಇವತ್ತು ರಾಜ್ಯದಲ್ಲಿ ಹಿಂದುಳಿದ ಜನಾಂಗದಲ್ಲಿ ಕುರುಬರು ಅತ್ಯಂತ ಹೆಚ್ಚಿರೋರು, ಸುಮಾರು ಮೂವತ್ತು ಲಕ್ಷಕ್ಕಿಂತ ಹೆಚ್ಚಿದ್ದಾರೆ. ಅದರ ನಂತರ ಈಡಿಗರು ಬರ್ತಾರೆ, ಇತರೆ ಜನಾಂಗಗಳು ಬರುತ್ತೆ. ಹಾಗಾಗಿ ಅವರು ನನಗೆ ಹೇಳಿದ್ರು, ನೀವೇನು ರೈತರ ಸಮಸ್ಯೆ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀರಿ, ಅದಕ್ಕೆ ನಾನು ಕಾಳಜಿ ವಹಿಸ್ತೇನೆ, ನಿಮ್ಮ ಹೋರಾಟದ ಪರ ಇರ್ತೇನೆ, ನಾನು ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಬದ್ಧ ಇದ್ದೀನಿ, ನೀವು ನಮ್ಮ ಜೊತೆಗೆ ಒಂದು ಪತ್ರಿಕಾಗೋಷ್ಠಿ ಮಾಡಿ ಇವತ್ತು ಜಿಲ್ಲೆಯಲ್ಲಿ ಈ ವಿಷಯಗಳ ಚರ್ಚೆ ಆಗಬೇಕು, ಬ್ಯಾಡದೇ ಇರೋ ವಿಚಾರಗಳ ಚರ್ಚೆ ಮಾಡೋದೇ ಜಾಸ್ತಿ ಅಭ್ಯರ್ಥಿಗಳು. ಇವತ್ತು ಜಿಲ್ಲೆಯ ಜನರ ಸಮಸ್ಯೆ ಬಗ್ಗೆ ಚರ್ಚೆ ಆಗಬೇಕು. ಈಗ ಶರಾವತಿ ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಅದು ಹೇಳ್ತಾ ಹೊರಟ್ರೆ ಭಾಳ ದೊಡ್ಡದಿದೆ. ಇವತ್ತು ಎಲ್ಲರೂ ಕರೆಸಿ ಮೀಟಿಂಗ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಒಂದು ಸಾಲಿನ ಪತ್ರ ಬರೆದಿದ್ರು. ಅದಕ್ಕೆ ಕೇಂದ್ರದವ್ರು ಏನು ಹೇಳಿದ್ದಾರೆ, ಮಧ್ಯಂತರ ಅರ್ಜಿಯನ್ನು ಸುಪ್ರೀಂ ಕೋರ್ಟಿಗೆ ಹಾಕ್ರಿ ಅಂತ. ಇವತ್ತು ಜಿಲ್ಲೆಯಲ್ಲಿ ಕೇಂದ್ರ ಸರ್ಕಾರದ ಅರಣ್ಯ ಅವರು ತಾಕತ್ತನ್ನು ಇವತ್ತು ಈಶ್ವರಪ್ಪನವರು ಪ್ರದರ್ಶನ ಮಾಡಬೇಕು. ನಿಮ್ಮ ಹಿಂದೆ ಇವತ್ತು ಜನ ಇರೋದೇ ಇವತ್ತು ಸಾಕ್ಷಿ ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ. ಎಲ್ಲ ವರ್ಗದ, ಎಲ್ಲ ಜಾತಿ ವರ್ಗದ ಜನರ ವಿಶ್ವಾಸನ ಗಳಿಸ್ಕೊಂಡು ಇವತ್ತು ಈ ಹೋರಾಟಕ್ಕೆ ಅಣಿಯಾಗಬೇಕು. ನಮ್ಮ ಮಲೆನಾಡು ರೈತರ ಹೋರಾಟಕ್ಕೆ ಇವತ್ತು ಭೂಮಿ ಕಳ್ಕೊಂಡು ಅರವತ್ನಾಲ್ಕು ವರ್ಷ ಆಯಿತು. ಆ ಶರಾವತಿ ವಿದ್ಯುತ್ ಯೋಜನೆಯಿಂದ ನಮ್ಮ ರಾಜ್ಯಕ್ಕೆ ಬಂದಿರೋದು.